ಬೇಟೆಗಾರನ ಮನಪರಿವರ್ತನೆ ಮಾಡಿದ ಶಿವ. ಒಂದಾನೊಂದು ಕಾಲದಲ್ಲಿ ಅಲಕಾಪುರ ಎಂಬ ಗ್ರಾಮದಲ್ಲಿ ಪಕ್ಷಿಗಳನ್ನು ಹಿಡಿದು ಮಾರಿ ಬಂದ ಹಣದಿಂದ ಜೀವನ ಸಾಗಿಸುತ್ತಿದ್ದ ಬಿರ್ಜು ಎಂಬ ಬೇಡ ಇರುತ್ತಿದ್ದ. ಆತನ ಪತ್ನಿ ವಿಮಲಾ. ಆಕೆ ಶಿವಭಕ್ತಳು. ಪ್ರತಿದಿನ ಶಿವನ ಪೂಜೆ ಮಾಡುತ್ತಿದ್ದಳು ಹಾಗೂ ದಿನದಲ್ಲಿ ಹೆಚ್ಚು ಸಮಯ ಶಿವನ ಧ್ಯಾನ ನಾಮಸ್ಮರಣೆಯಲ್ಲಿ ಕಳೆಯುತ್ತಿದ್ದಳು. ಈಕೆಗೆ ಬಿರ್ಜು ಪಕ್ಷಿಗಳನ್ನು ಪಂಜರದಲ್ಲಿಟ್ಟು ಮಾರಿ ಹಣ ಸಂಪಾದನೆ ಮಾಡುವುದು ಇಷ್ಟವಿರಲಿಲ್ಲ ಹಾಗೂ ಮೂಕಪಕ್ಷಿಗಳ ರೋಧನವನ್ನು ಕೇಳಲಾಗುತ್ತಿರಲಿಲ್ಲ. ಒಂದು ದಿನ ಗಂಡನಿಗೆ, ನೀನು ಪಕ್ಷಿಗಳನ್ನು ಹಿಡಿದು ಹಣ ಸಂಪಾದನೆ ಮಾಡುವುದು ನನಗೆ ಇಷ್ಟವಿಲ್ಲ, ಇದನ್ನು ಬಿಟ್ಟು ಬೇರೆ ಏನಾದರೂ ಉದ್ಯೋಗ ಮಾಡು ಎಂದಳು. ನಿನಗೇನು ಹುಚ್ಚುಕಿಚ್ಚು ಹಿಡಿದಿದೆಯಾ? ಪೇಟೆಯಲ್ಲಿ ಪಕ್ಷಿಗಳಿಗೆ ತುಂಬಾ ಬೆಲೆಯಿದೆ, ಇದರಿಂದ ಒಳ್ಳೆಯ ಸಂಪಾದನೆಯಾಗುತ್ತದೆ. ಇಂತಹ ಒಳ್ಳೆಯ ಕೆಲಸ ಬಿಟ್ಟು ಇನ್ನೆಂಥ ಕೆಲಸ ಸಿಗುತ್ತದೆ ಎಂದು ಸಿಟ್ಟಿನಿಂದ ಬಿರ್ಜು ಹೇಳಿದಾಗ ಅಷ್ಟೇ ಜೋರಾಗಿ, ನೀನು ಪಕ್ಷಿ ಹಿಡಿದು ಪಂಜರದಲ್ಲಿಟ್ಟಾಗ ಅವು ಮೂಕರೋಧನ ಮಾಡುವುದರಿಂದಲೇ ನಮಗೆ ಇನ್ನೂ ಸಂತಾನಭಾಗ್ಯದ ಪುಣ್ಯ ಇಲ್ಲವಾಗಿದೆ ಎಂದಳು. ಏಕೆಂದರೆ ನಾನು ಶಿವನ ಪೂಜೆ, ಧ್ಯಾನ, ಸ್ಮರಣೆ ದಿನವಿಡೀ ಮಾಡುತ್ತೇನೆ. ಆದರೆ ನಿನ್ನ ಕೆಟ್ಟ ಕೆಲಸದಿಂದ ಶಿವನಾದರೂ ಹೇಗೆ ಒಲಿಯುತ್ತಾನೆ? ನಿನ್ನ ಕಾರಣದಿಂದ ನಮಗೆ ಮಕ್ಕಳಾಗಿಲ್ಲ ಎಂದು ಒತ್ತರಿಸಿ ಬಂದ ದುಃಖದಿಂದ ಹೇಳಿದಳು. ಆತ ಹೇಳಿದ, ನೀನು ಹೇಳುವುದನ್ನು ನಾನು ಒಪ್ಪುತ್ತಾ ಕುಳಿತರೆ ನಮ್ಮ ಜೀವನ ಬೇರೆ ಯಾರೂ ನಡೆಸುವುದಿಲ್ಲ. ಪಕ್ಷಿ ಹಿಡಿಯುವುದು ಬಿಟ್ಟು ಬೇರೆ ಏನೂ ನನಗೆ ಗೊತ್ತಿಲ್ಲ. ನೀನು ಏನಾದರೂ ಮಾಡಿಕೊ, ಪಕ್ಷಿ ಹಿಡಿಯಲು ಹೋಗುತ್ತೇನೆ ಎಂದು ಹೇಳಿ ಆಕೆ ಅಳುತ್ತಿದ್ದರೂ ಲೆಕ್ಕಿಸದೆ ಹೊರಟನು. ಮತ್ತೆ ಯಥಾಸ್ಥಿತಿ ಆತ ಪಕ್ಷಿ ಹಿಡಿದು ಮಾರಿ ಹಣ ತರುವುದು, ಇವಳು ಮನೆಯನ್ನು ನೋಡಿಕೊಳ್ಳುವುದು ಮಾಡುತ್ತಾ ಕೆಲವು ದಿನ ಕಳೆಯಿತು. ಒಂದು ದಿನ ವಿಮಲಾ ಮನೆಕೆಲಸ ಮಾಡುತ್ತಾ, ಪರಮೇಶ್ವರ, ನನ್ನ ಗಂಡನಿಗೆ ಪಕ್ಷಿ ಹಿಡಿದು ಪಂಜರದಲ್ಲಿ ಇಡಬೇಡವೆಂದು ಎಷ್ಟು ಹೇಳಿದರೂ ಕೇಳಲಿಲ್ಲ. ನೀನು ಅವನಿಗೆ ಬುದ್ಧಿ ಹೇಳು ಎಂದು ಮನದಲ್ಲಿ ಬೇಡಿಕೊಂಡಳು. ಮುಂದಿನ ಬಾಗಿಲು ಕಟಕಟ ಎಂದು ಬಡಿದ ಶಬ್ದವಾಯಿತು. ಇಷ್ಟು ಬೆಳಿಗ್ಗೆ ಯಾರು ಬಂದಿದ್ದಾರೆ ಎನ್ನುತ್ತಾ ಬಾಗಿಲು ತೆಗೆದು ನೋಡಲು ಎದುರಿಗೆ ವಯಸ್ಸಾದ ಬ್ರಾಹ್ಮಣ ದಂಪತಿ ನಿಂತಿದ್ದರು. ಸ್ವಾಮಿ, ನೀವು ಯಾರು ಎಂದಳು. ಮಗಳೇ, ನನ್ನ ಹೆಸರು ಪ್ರೇಮಚಂದ್ರ. ಈಕೆ ನನ್ನ ಧರ್ಮಪತ್ನಿ ವೇದವತಿ. ಇಲ್ಲಿಂದ ಹರದಾರಿ ದೂರದಲ್ಲಿ ಶಿವಮಂದಿರವಿದೆ. ಅಲ್ಲಿ ಏಳು ದಿನಗಳ ಕಾಲ ಶಿವಪುರಾಣ ಎಂಬ ಕಥಾಭಾಗವನ್ನು ಪಾರಾಯಣ ಮಾಡುತ್ತೇವೆ. ಎಲ್ಲಾ ಗ್ರಾಮಗಳಿಗೂ ಹೋಗಿ ಶಿವಪುರಾಣ ಸಪ್ತಾಹಕ್ಕೆ ಆಮಂತ್ರಣ ಕೊಡಲು ಬಂದಿದ್ದೇವೆ ಎಂದನು. ವೇದವತಿ ಸಹ ವಿಮಲಳಿಗೆ, ಮಗಳೇ, ನೀವಿಬ್ಬರೂ ಸಹ ಶಿವಪುರಾಣ ಕೇಳಲು ಬರಬೇಕು ಎಂದಳು. ಇಲ್ಲ ಅಮ್ಮ, ನನಗೆ ಶಿವಪುರಾಣ ಕೇಳುವ ಭಾಗ್ಯವಿಲ್ಲ. ಇಲ್ಲಿಂದ ಹಳ್ಳಿ ಬಹಳ ದೂರ, ಅದಕ್ಕೆ ತಕ್ಕ ವ್ಯವಸ್ಥೆ ಮಾಡಲು ಆಗಲ್ಲ ಎಂದಳು. ಮಗಳೇ, ಅದಕ್ಕೆ ಚಿಂತಿಸಬೇಡ. ಮಂದಿರದ ಮುಖ್ಯಸ್ಥರು ಪ್ರಯಾಣಕ್ಕೆ ಬೇಕಾದ ಎಲ್ಲಾ ವ್ಯವಸ್ಥೆಯನ್ನೂ ಮಾಡಿದ್ದಾರೆ. ನಾವು ಉಳಿದ ಹಳ್ಳಿಗಳಿಗೂ ಹೋಗಿ ತಿಳಿಸಿ ಬರಬೇಕು. ನಮಗೆ ಏಳು ದಿನಗಳ ಕಾಲ ಉಳಿಯಲು ವ್ಯವಸ್ಥೆ ಮಾಡಿದ್ದಾರೆ. ಆದರೆ ಮಧ್ಯಾಹ್ನ ಊಟಕ್ಕೆ ನಿಮ್ಮ ಮನೆಗೆ ಬರಬಹುದೇ ಎಂದು ಶಿವ ಕೇಳಿದನು. ಸ್ವಾಮಿ, ನೀವು ದಂಪತಿ ನಮ್ಮ ಮನೆ ಭೋಜನಕ್ಕೆ ಬಂದರೆ ನನ್ನಷ್ಟು ಪುಣ್ಯವಂತೆ ಯಾರಿಲ್ಲ. ಆದರೆ ನೀವು ತಿಳಿದಂತೆ ಪಕ್ವಾನ್ನದಂತಹ ಭೋಜನ ಮಾಡಲು ನನ್ನ ಕೈಯಲ್ಲಿ ಆಗುವುದಿಲ್ಲ. ನಿಮಗೆ ರೊಟ್ಟಿ ಪಲ್ಯ ಮಾಡಿ ಪ್ರೀತಿಯಿಂದ ಬಡಿಸುವೆ.
ಬ್ರಾಹ್ಮಣನ ಪತ್ನಿ, ಮಗಳೇ, ನೀನು ನಮಗೆ ಗಂಜಿ ಉಪ್ಪು ಹಾಕಿದರೂ ಸಾಕು, ನೀನು ಭೋಜನ ತಯಾರಿಸು, ನಾವು ಹಳ್ಳಿಯ ಎಲ್ಲಾ ಜನಗಳಿಗೆ ಆಮಂತ್ರಣ ಕೊಟ್ಟು ಬರುತ್ತೇವೆ ಎಂದು ದಂಪತಿ ಹೊರಟರು. ಹೇಳಿದ ಮಾತಿನಂತೆ ಮಧ್ಯಾಹ್ನ ಊಟಕ್ಕೆ ಬಂದರು. ಆಕೆ ಏನಿತ್ತೋ ಅದನ್ನು ಮಾಡಿ ಬಡಿಸಲು ತಯಾರಿ ಮಾಡಿದಳು. ಬ್ರಾಹ್ಮಣ ದಂಪತಿ ಎಲೆ ಮುಂದೆ ಕುಳಿತರು. ತಿರುಗಿದಾಗ ಪಂಜರದಲ್ಲಿ ಪಕ್ಷಿಗಳನ್ನು ನೋಡಿದರು. ತಕ್ಷಣ ಊಟ ಬಿಟ್ಟು ಎದ್ದು ನಿಂತರು. ಮೂಕ ಪಕ್ಷಿಗಳ ರೋಧನೆ ಕೇಳಿಕೊಂಡು ಶಿವಪುರಾಣ ಸಪ್ತಾಹ ನಡೆಸಲು ಬಂದು ಪಕ್ಷಿಗಳನ್ನು ಬಂಧಿಸಿಟ್ಟ ಮನೆಯಲ್ಲಿ ಭೋಜನ ಸ್ವೀಕರಿಸುವುದಿಲ್ಲ ಎಂದರು. ಹೆದರಿದ ಆಕೆ, ಹೇ ಬ್ರಾಹ್ಮಣದೇವ, ಊಟ ಬಿಟ್ಟು ನೀವು ಹಾಗೆ ಹೋದರೆ ನಮಗೆ ಪಾಪ ಬರುತ್ತದೆ. ಈಗಾಗಲೇ ಪಕ್ಷಿಗಳ ರೋಧನದಿಂದ ಮನಸ್ಸಿಗೆ ಕಿರಿಕಿರಿ, ಕಷ್ಟ ನಷ್ಟ ಪಟ್ಟಿದ್ದೇನೆ. ನಮಗೆ ಸಂತಾನ ಭಾಗ್ಯವೂ ಇಲ್ಲವಾಗಿದೆ. ಅತಿಥಿಗಳಾಗಿ ಬ್ರಾಹ್ಮಣರು ಊಟ ಮಾಡದೆ ಹಾಗೆ ಹೋದರೆ ಮತ್ತಷ್ಟು ಕಷ್ಟ ಬರುತ್ತದೆ. ದಯವಿಟ್ಟು ಭೋಜನ ಸ್ವೀಕರಿಸಿ. ನನಗೆ ಪಕ್ಷಿಗಳನ್ನು ಹಿಡಿಯುವುದು ಇಷ್ಟವಿಲ್ಲ. ನನ್ನ ಗಂಡನಿಗೆ ಬೇರೆ ದಾರಿಯಿಲ್ಲ ಎಂದು ಇದನ್ನೇ ಮಾಡುತ್ತಿದ್ದಾನೆ. ಸಪ್ತಾಹ ಮುಗಿಯುವವರೆಗೂ ನೀವು ನಮ್ಮ ಮನೆಗೆ ಭೋಜನಕ್ಕೆ ಬನ್ನಿ, ಅಲ್ಲಿಯ ತನಕ ಪಕ್ಷಿಗಳನ್ನು ಹಿಡಿಯಬೇಡ ಎಂದು ನನ್ನ ಗಂಡನಿಗೆ ಹೇಳುತ್ತೇನೆ ಎಂದು ಪಂಜರದಲ್ಲಿದ್ದ ಪಕ್ಷಿಯನ್ನು ಹೊರಗೆ ಹಾರಿಬಿಟ್ಟಳು. ಬ್ರಾಹ್ಮಣ ದಂಪತಿ ಸಂತೋಷದಿಂದ ಭೋಜನ ಗ್ರಹಣ ಮಾಡಿ ತೃಪ್ತಿಯಾದ ಅವರು ಆಕೆಗೆ ಸೌಭಾಗ್ಯವತೀ ಭವ, ಪುತ್ರವತೀ ಭವ ಎಂದು ಆಶೀರ್ವದಿಸಿ ಹೊರಟರು. ಪಕ್ಷಿಗಳನ್ನು ಹಿಡಿಯಲು ಹೋಗಿದ್ದ ಬೇಡ ಸಂಜೆ ಮನೆಗೆ ಬಂದನು. ಪಂಜರ ನೋಡಿ, ಏ ವಿಮಲ, ಪಂಜರ ಖಾಲಿಯಿದೆ, ಪಕ್ಷಿಗಳನ್ನು ಏಕೆ ಹಾರಿಬಿಟ್ಟೆ ಎಂದು ಕೇಳಿದಕ್ಕೆ ಆಕೆ ನಡೆದ ಘಟನೆಯನ್ನು ಹೇಳಿದಳು. ನೀನು ಏನು ಕೆಲಸ ಮಾಡಿರುವೆ? ಕಷ್ಟಪಟ್ಟು ಹಿಡಿದು ತಂದ ಪಕ್ಷಿಗಳನ್ನು ಪಂಜರದಿಂದ ಹಾರಿಬಿಟ್ಟಿದ್ದು ಅಲ್ಲದೆ ಅವರಿಗೆ ಭೋಜನ ಬೇರೆ ಹಾಕಿದ್ದಿ ಎಂದು ಸಿಟ್ಟಿನಿಂದ ಗುರುಗುಟ್ಟನು. ಆಕೆ ಅಷ್ಟೇ ಸಿಟ್ಟಿನಿಂದ, ಬಿರ್ಜು, ನೀನು ಏನು ಹೇಳುತ್ತಿರುವೆ? ಬ್ರಾಹ್ಮಣ ದಂಪತಿ ನಮ್ಮನ್ನು ಕರೆಯಲು ಬಂದಿದ್ದರು. ಅವರು ಭೋಜನ ಮಾಡುತ್ತೇವೆ ಎಂದಾಗ ಆಗುವುದಿಲ್ಲ ಎನ್ನುವುದು ಮಹಾಪಾಪ. ಅವರು ನಮ್ಮಂತ ಬಡವರ ಮನೆ ಊಟ ಮಾಡಿ ನನಗೆ ಸೌಭಾಗ್ಯವತಿಯಾಗು, ಪುತ್ರವತಿಯಾಗು ಎಂದು ಮನತುಂಬಿ ಆಶೀರ್ವಾದ ಮಾಡಿದ್ದಾರೆ. ಇಷ್ಟೇ ಅಲ್ಲ, ಶಿವನ ಮಂದಿರದಲ್ಲಿ ಶಿವಪುರಾಣ ಸಪ್ತಾಹ ನಡೆಸುವ ಏಳು ದಿನಗಳ ಕಾಲ ನಮ್ಮ ಮನೆಯಲ್ಲಿ ಭೋಜನ ಮಾಡುತ್ತಾರೆ. ನೀನು ಅಲ್ಲಿಯ ತನಕ ಪಕ್ಷಿಗಳನ್ನು ಹಿಡಿದು ಪಂಜರದಲ್ಲಿ ಇಡುವಂತಿಲ್ಲ. ಕಾಡಿಗೆ ಹೋಗಲೇಬೇಡ. ಬ್ರಾಹ್ಮಣ ದಂಪತಿ ಮಾತುಗಳನ್ನು ಕೇಳದಿದ್ದರೆ ಕೋಪಗೊಂಡು ಶಾಪ ಕೊಡುತ್ತಾರೆ. ಅದರಿಂದ ಎಲ್ಲವೂ ನಾಶವಾಗುತ್ತದೆ. ನೀನು ಹಾಗೆ ಮಾಡಿದರೆ ನನ್ನನ್ನು ಬಿಟ್ಟು ಹೋಗುವೆ. ಬಿರ್ಜು ಪತ್ನಿಯ ಮಾತುಗಳನ್ನು ಒಪ್ಪಿದನು. ಪಕ್ಷಿಗಳನ್ನು ಹಿಡಿಯಲು ಅವನು ಎಲ್ಲಿಗೂ ಹೋಗಲಿಲ್ಲ. ಮಧ್ಯಾಹ್ನ ಬ್ರಾಹ್ಮಣ ದಂಪತಿಗಳು ಊಟ ಮಾಡುವ ಸಮಯದಲ್ಲಿ ಮನೆಯಲ್ಲಿರದೆ ಎಲ್ಲಾದರೂ ಹೋಗಿರುತ್ತಿದ್ದ. ಇದನ್ನು ಕಂಡು ಬಿರ್ಜುಗೆ ಸಿಟ್ಟು ಬಂತು. ಬ್ರಾಹ್ಮಣ ದಂಪತಿಗಳು ಊಟ ಮಾಡುವಾಗ ಎಲ್ಲಿಗೋ ಹೋಗಿರುತ್ತಾದು ಸರಿಯಲ್ಲ. ಸಂಜೆ ಸಮಯ ಶಿವಪುರಾಣ ಕೇಳಲು ನನ್ನ ಜೊತೆ ಬರಬೇಕು. ನಿನ್ನ ಮನಸ್ಸಿಗೆ ನೆಮ್ಮದಿ ಸಿಗುತ್ತದೆ. ಇದನ್ನು ಕೇಳಿ, ಅದೆಲ್ಲ ನನ್ನ ಕೈಯಲ್ಲಾಗುವುದಿಲ್ಲ. ನೀನು ಬೇಕಾದರೆ ಹೋಗು, ನಾನು ಮನೆಯಲ್ಲಿರುತ್ತೇನೆ ಎಂದನು. ಸಪ್ತಾಹ ಆರು ದಿನದಿಂದ ನಡೆಯುತ್ತಿದ್ದು ಒಂದು ದಿನ ಉಳಿದಿತ್ತು. ಆಕೆ ನಿಧಾನವಾಗಿ, ನೋಡು ಬಿರ್ಜು, ನಾನು ಹೇಳಿದಂತೆ ಸಪ್ತಾಹದ ದಿನಗಳಲ್ಲಿ ಪಕ್ಷಿಗಳನ್ನು ಹಿಡಿಯಲು ಹೋಗಲಿಲ್ಲ ಹಾಗೂ ಬ್ರಾಹ್ಮಣ ದಂಪತಿಗೆ ಊಟ ಹಾಕುವುದನ್ನು ಆಕ್ಷೇಪ ಮಾಡಿಲಲ್ಲ. ಇದರಿಂದ ನನಗೆ ನಿನ್ನ ಮೇಲೆ ಸಿಟ್ಟುವಿಲ್ಲ.
ಈಗಾಗಲೇ ಸಪ್ತಾಹ ನಡೆಯುತ್ತಾ ಆರು ದಿನ ಕಳೆಯಿತು. ಉಳಿದ ಒಂದು ದಿನದ ಸಪ್ತಾಹಕ್ಕೆ ನನ್ನ ಜೊತೆ ಬಾ. ಬ್ರಾಹ್ಮಣ ದಂಪತಿಗಳು ಸಪ್ತಾಹದ ದಿನ ಮಧ್ಯಾಹ್ನ ಭೋಜನ ಮಾಡುವಾಗ ನನ್ನ ಜೊತೆಯಲ್ಲಿದ್ದು ಅವರ ಆಶೀರ್ವಾದ ಒಟ್ಟಿಗೆ ತೆಗೆದುಕೊಳ್ಳೋಣ. ಇದರಿಂದ ಕಷ್ಟ ಕಳೆದು ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದಳು. ಆತ ಯೋಚಿಸಿ ಒಂದೇ ದಿನ ತಾನೇ ಎಂದು ಒಪ್ಪಿದನು ಮತ್ತು ಏಳನೇ ದಿನ ಶಿವಪುರಾಣ ಕೇಳಲು ಗಂಡ ಹೆಂಡತಿ ಜೊತೆಯಲ್ಲಿ ಬಂದರು. ಶಿವಪುರಾಣ ಕೇಳುತ್ತಾ ಕೇಳುತ್ತಾ ಬಿರ್ಜು ಕಣ್ಣಲ್ಲಿ ನೀರು ತುಂಬಿತ್ತು. ಮನೆಗೆ ಬಂದ ಮೇಲೆ ಪತ್ನಿ ಕೇಳಿದಳು, ಕಥೆ ಕೇಳುವಾಗ ನಿನ್ನ ಕಣ್ಣಲ್ಲಿ ಏಕೆ ನೀರು ಬಂತು? ಅದು ಶಿವಪುರಾಣದ ಕಥೆ ಹೇಳುವಾಗ ಭಗವಾನ್ ಶಿವ ಪಾರಿವಾಳ, ಗುಬ್ಬೆ, ಕಿಳಿ ಇಂತಹ ಮುಂತಾದ ಪಕ್ಷಿಗಳಿಗೆ ಜೀವದಾನ ಮಾಡಿ ಸಂತೋಷವಾಗಿ ಹಾರಿಕೊಂಡಿರುವ ವರ ನೀಡಿದ್ದಾನೆ. ಆದರೆ ನಾನು ಅವನ್ನು ಹಿಡಿದು ಪಂಜರದಲ್ಲಿಟ್ಟು ಅವುಗಳ ಜೀವನ ನರಕ ಮಾಡುತ್ತಿದ್ದೇನೆ. ಇದನ್ನು ನೆನೆದು ನನಗೆ ದುಃಖವಾಯಿತು. ನಾನು ಇನ್ನು ಮುಂದೆ ಪಕ್ಷಿಗಳನ್ನು ಪಂಜರದಲ್ಲಿಟ್ಟು ಕಷ್ಟ ಕೊಡುವುದಿಲ್ಲ, ಹಿಡಿಯುವುದಿಲ್ಲ. ಇಂಥ ಕೆಲಸವನ್ನು ಬಿಟ್ಟು ಬಿಡುತ್ತೇನೆ ಎಂದನು. ಆ ಸಮಯಕ್ಕೆ ಬ್ರಾಹ್ಮಣ ದಂಪತಿಗಳು ಭೋಜನ ಮಾಡಲು ಬಂದರು. ಅವರನ್ನು ಬಿರ್ಜೂನೇ ಮುಂದೆ ಬಂದು ಕೈಮುಗಿದು ಬನ್ನಿ ಎಂದು ಕರೆದನು. ಬ್ರಾಹ್ಮಣ ದಂಪತಿಗಳು ಅವನನ್ನು ನೋಡುತ್ತಲೇ ಅವನ ಮುಂದೆ ಸಾಕ್ಷಾತ್ ಪಾರ್ವತಿ ಪರಮೇಶ್ವರರಾಗಿ ಪ್ರಕಟಗೊಂಡರು. ನಿನ್ನ ಪತ್ನಿ ವಿಮಲಾ ನನ್ನ ಭಕ್ತಲು, ಸಂತಾನ ಪ್ರಾಪ್ತಿಯಾಗುವಂತೆ ವರ ಕೊಟ್ಟಿದ್ದೇನೆ. ಅವಳ ಪ್ರಾರ್ಥನೆಯಂತೆ ನಿನ್ನ ಮನಸ್ಸನ್ನು ಪರಿವರ್ತನೆ ಮಾಡಲು ನಾವು ಶಿವಪುರಾಣ ಹೇಳುವ ನೆಪದಲ್ಲಿ ಬಂದೆವು. ಹಾಗೂ ನಿನ್ನ ಪತ್ನಿಯ ಕೈಯಲ್ಲಿ ನಾವು ಏಳು ದಿನಗಳ ಕಾಲ ಭೋಜನ ಮಾಡಿದ ಪುಣ್ಯ ನಿಮಗೆ ದೊರೆತಿದೆ. ಪಾರ್ವತಿಯು, ಮಗಳೇ, ನೀನು ಮಾಡಿದ ಶಿವಪೂಜೆ, ಅನ್ನದಾನ, ಶಿವಕಥೆ ಕೇಳಿದ ಪುಣ್ಯಗಳಿಂದಾಗಿ ನಿಮ್ಮ ಕಷ್ಟಗಳೆಲ್ಲ ಪರಿಹಾರವಾಗಿ ಪುತ್ರ ಸಂತಾನ ಪ್ರಾಪ್ತಿಯಾಗುತ್ತದೆ. ಜೀವನ ಪರ್ಯಂತ ಸುಖದಿಂದ ಜೀವನ ನಡೆಸುನಿರಿ ಎಂದು ಆಶೀರ್ವದಿಸಿ ಅದೃಶ್ಯರಾದರು. ಸ್ವಲ್ಪ.